ಎಂತ ಹೆಸರು?
ಮೋಹನ್ ಪಕ್ಕದಲ್ಲಿ ಯಾರಪ್ಪ ಅದು? ನಿನ್ ಪಕ್ಕದಲ್ಲಿ ಯಾರು ಅವರು?
ಮೋನ, ಮೋನ ಪಕ್ಕದಲ್ಲಿ ಯಾರು?
ಚಿತ್ರತಂಡದ ಪ್ರತಿಯೊಬ್ಬರು ಕೂಡ ದಯವಿಟ್ಟು ವೇದಿಕೆಗೆ ಬರಬೇಕು.
ಇವನು ನಿನ್ ಪಕ್ಕ. ಏ ಇವನು ಮೋನ, ಮೋನ
ಅವರಲ್ಲ, ನಿನ್ ಪಕ್ಕ ಕಣ. ಮೋಹನ, ನಿನ್ ಪಕ್ಕದಲ್ಲಿರೋರು.
ಪಕ್ಕದಲ್ಲಿ, ನಿನ್ ಪಕ್ಕದಲ್ಲಿ.
ಏ ಲೇ, ಓ ಪಕ್ಕ ಕಣ.
ನಿನ್ನ ಪಕ್ಕ.
ಆ, ನೀವೇ ಬಸ್, ಒಂಚೂರು ಡೌನ್ ಮಾಡ್ಬೋದು. ಡೌನ್ ಮಾಡಿ. ಮೋಹನನೇ ಎತ್ಬಿಟ್ಟ ಮೊಬೈಲ್. ಲೇ ಸೊ
ಮೋನಾ, ಮೊಬೈಲ್ ಕೆಳಗಿಡು.
Thank you so much Ashwini ma'am.
ನಿಮ್ಮ ಆಶೀರ್ವಾದ ಆರೈಕೆ ಎಲ್ಲರ ತಲೆ ಮೇಲೆ ಇರಲಿ.
ಅವರಿಗೆ
Thank you.
ಅರ್ಜೆಂಟಾಗಿ ಹೋಗ್ಬೇಕಾಗಿರೋದ್ರಿಂದ ಅವ್ರನ್ನ ಕಳಿಸ್ಕೊಡ್ತಾ ಇದ್ದೀವಿ ಪ್ರೀತಿಯಿಂದ.
ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ. ಐದು ಜನದಿಂದ ಪ್ರೊಡ್ಯೂಸರ್ದವ್ರು ಕೊಡ.
ಮೋನಾ,
ಏ, ಯಾಕೆ ಇದ್ದಂಗೆ ಅದೇ.
ಮೊಬೈಲ್ ಇದೆ, ಕೆಳಗಿಡು.
ಆನಂದ್.
ಮೈಕ್ ಕೊಡಿ, ಮೈಕ್ ಕೊಡಿ. ಸಾರಿ, ಒಂದೇ ಒಂದು ನಿಮಿಷ, ಪ್ರೊಡ್ಯೂಸರ್ ಮುಗಿಸೇ ಬಿಡೋಣ. ಇಲ್ಲಿ ಒಂದು ಮೂರು ಹೆಸರು ಬ್ಯಾಂಗಲ್ ಬಂಗಾರಿ ಸಾಂಗ್ ಮಾಡಿದ್ರು ಮುರಳಿ ಮಾಸ್ಟರ್ದು, ಯಾರು ಹೇಳಿಲ್ಲ. ತುಂಬಾ ಚೆನ್ನಾಗಿ ಕೊರಿಯೋಗ್ರಾಫರ್ ಮಾಡಿದ್ದಾರೆ, ಅವ್ರಿಗೊಂದು thanks ಹೇಳ್ತಾ. ಮತ್ತೆ ಸಿಂಗರ್ ಆಂಥೋನಿ ದಾಸ್, ಮತ್ತೆ ಜೊತೆಲಿ ಎಕ್ಕ ಸಾಂಗ್ಗೆ ಚರಣ್ ಸಾರೇ ಸಿಂಗರು, ನಿಮಗೂ ಒಂದು thanks. Music director ಅಲ್ಲ, ಸಿಂಗರ್ ಆಗಿ. ಮತ್ತೆ ಕೊರಿಯೋಗ್ರಾಫರು ಅವ್ರ ಹೆಸರು ಗೊತ್ತಿಲ್ಲ. ಪ್ರೊಡ್ಯೂಸರ್ ಪರವಾಗಿ ಬಾಬಾ ಭಾಸ್ಕರ್ ಅವ್ರಿಗೂ ಒಂದು thanks ಹೇಳ್ತಾ, ಪ್ರೊಡ್ಯೂಸರ್ ಪರವಾಗಿ ನಮ್ಮ ಕಾರ್ತಿಕ್ ಅಣ್ಣ ಮಾತಾಡ್ತಾರೆ, ನೀವು ಮಾತಾಡಿ.
ಅಲ್ಲ, ಆಮೇಲೆ ಮಾತಾಡ್ತೀನಿ.
ಕುತ್ಕೊಂಡು ಮಾತಾಡ್ತಾರೆ.
ಕ್ವಶನ್ ಆ್ಯಂಡ್ ಆನ್ಸರ್ಸ್ ನಾನು ಮಾತಾಡ್ತೀನಿ.
ಹೋಗ್ತೀಯಾ? ಹೋಗು.